ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 4 ಸ್ಪರ್ಧಿ ನಟ ನಿರೂಪಕ ನಿರಂಜನ್ ದೇಶಪಾಂಡೆ ಮತ್ತು ಯಶಸ್ವಿನಿ ದಂಪತಿ ಮದುವೆಯಾಗಿ 8 ವರ್ಷಗಳು ಕಳೆದಿದೆ. ಮಗುವಿನ ಬಗ್ಗೆ ಗುಡ್ ನ್ಯೂಸ್ ಯಾವಾಗ ಎಂಬ ಪ್ರಶ್ನೆ ಅಭಿಮಾನಿಗಳಿಂದ ಸದಾ ಕೇಳಿ ಬರುತ್ತಲೇ ಇದೆ. ಈ ಪ್ರಶ್ನೆಗೆ ಯಶಸ್ವಿನಿ ದೇಶಪಾಂಡೆ ಇದೀಗ ಉತ್ತರಿಸಿದ್ದಾರೆ. ನಿರಂಜನ್ ದೇಶಪಾಂಡೆ ಮತ್ತು ಯಶಸ್ವಿನಿ ಮದುವೆ ವಿಶೇಷವಾದದ್ದು. 2017ರಲ್ಲಿ ಈ ಜೋಡಿ ವಿವಾಹವಾಗಿದ್ರು. ಇಂಟ್ರೆಸ್ಟಿಂಗ್ ಅಂತಂದ್ರೆ ರಿಯಾಲಿಟಿ ಶೋನ ಸೆಟ್ ನಲ್ಲಿಯೇ ಯಶಸ್ವಿನಿ ಅವರನ್ನ ನಿರಂಜನ್ ಮದುವೆ ಆದ್ರು. ಮದುವೆ ಆಗಿ 8 ವರ್ಷಗಳು ಕಳೆದರೂ ಮಗುವಿನ ಬಗ್ಗೆ ಯಾವಾಗ ಗುಡ್ ನ್ಯೂಸ್ ಬರುತ್ತೆ ಎನ್ನುವ ಪ್ರಶ್ನೆ ಅಭಿಮಾನಿಗಳಿಂದ ಸದಾ ಕೇಳಿ ಬರುತ್ತಲೇ ಇದೆ. ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಯಶಸ್ವಿನಿ ಅವರು ಮಗು ಯೋಚನೆಯ ಬಗ್ಗೆ ಮಾತನಾಡಿದ್ದು ಈ ವಿಡಿಯೋ ವೈರಲ್ ಆಗಿದೆ. ಬಿಗ್ ಬಾಸ್ ಸ್ಪರ್ಧಿ ನಟ ನಿರೂಪಕ ನಿರಂಜನ್ ದೇಶಪಾಂಡೆ ಅವರ ಪತ್ನಿ ಯಶಸ್ವಿನಿ ದೇಶಪಾಂಡೆ ಅವರು ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಂಡಿದ್ರು. ತಮ್ಮ ಮನೆಯಲ್ಲಿರುವ ನಾಯಿ ಮರಿ ಬಗ್ಗೆ ಮಾತನಾಡಿ, ನಮ್ಮ ಮನೆ ರಾಜ್ಕುಮಾರ, ಪುಟ್ಟ ರಾಜ್ಕುಮಾರ, ನಾಯಿ ಮರಿ ಎಂದು ಕರೆಯುತ್ತೇವೆ ಎಂದು ಹೇಳ್ಕೊಂಡಿದ್ದಾರೆ. ನಾಯಿ ಮರಿ ಅಂತ ಹೇಳೋಕೆ ಇಷ್ಟ ಆಗಲ್ಲ, ನನ್ನ ಮಗ ಅಂತ ಹೇಳೋಕೆ ಇಷ್ಟಪಡ್ತೇನೆ. ನಮ್ಮ ಮನೆ ಕೂಸು, ನಮ್ಮ ಮನೆಯ ಪುಟ್ಟ ದೇವರು ಎಂದು ಹೇಳ್ಕೊಂಡಿದ್ದಾರೆ. ಇದೇ ವೇಳೆ ನಟಿ ಅಕ್ಷತಾ ಪಾಂಡವಪುರ ಅವರು ಯಶಸ್ವಿನಿ ಅವರಿಗೆ ಮಗು ಬಗ್ಗೆ ಪ್ಲಾನ್ ಇಲ್ವಾ ಎಂದು ಕೇಳಿದ್ದಾರೆ. ಇದಕ್ಕೆ ಉತ್ತರಿಸಿದ ಯಶಸ್ವಿನಿ, ಇದೇ ಪ್ರತಿ ವರ್ಷವೂ ಈ ವರ್ಷ ಈ ವರ್ಷ ಹಾಗೆ ಅಂದ್ಕೊಳ್ತೇವೆ, ಗೊತ್ತಿಲ್ಲ ಈ ವರ್ಷ ಅಂದ್ಕೊಂಡಿದ್ದೇನೆ ಎಂದು ಹೇಳಿದ್ದಾರೆ. ಇದನ್ನ ಕೇಳಿ ಅಕ್ಷತಾ ಪಾಂಡವಪುರ ಅವರು ನಗು ನಗುತ್ತಾ, ಮುಂದಿನ ವರ್ಷ ಅಕ್ಷತಾ ಕಿಚನ್ ಯಶಸ್ವಿನಿ ದೇಶಪಾಂಡೆ ಮನೆಗೆ ಬಯಕೆ ತೀರಿಸಲು ಹೋಗುತ್ತೆ ಎಂದಿದ್ದಾರೆ. ಸದ್ಯ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. Niranjan Deshpande Bigg Boss Kannada season 4ರಲ್ಲಿ ಸ್ಪರ್ಧಿಸಿದ್ದರು. ನಿರೂಪಕರಾಗಿ ವಿವಿಧ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿರುವರು. ಸಿನಿಮಾ ಧಾರಾವಾಹಿಗಳಲ್ಲಿಯೂ ನಟಿಸಿದ್ದಾರೆ. ಮಿಲನ ಧಾರಾವಾಹಿಯಲ್ಲಿ ಅಭಿನಯಿಸಿದ ಅವರು ಬಾಂಬೆ ಮಿಠಾಯಿ ಸಿನಿಮಾದಲ್ಲಿಯೂ ನಟಿಸಿದ್ದಾರೆ. ಇನ್ನು ಅವರ ಪತ್ನಿ ಯಶಸ್ವಿನಿ ದೇಶಪಾಂಡೆ ಭರತನಾಟ್ಯ ಕಲಾವಿದೆಯಾಗಿ ಗುರುತಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.